ಸೂಕ್ತ ಕಾರಣ ಕೊಡ್ಬೇಕಾ?
ಅತಿ ಸುಳ್ಳು ಅಂತ ಇದೆ.
ಡ್ರೋನ್ ಅನ್ಕೊಂಡೆ.
ಇನ್ನಸೆಂಟ್ ನನ್ನ ಪ್ರಕಾರ ಆ ಮನೇಲಿ ತುಂಬಾ ಇನ್ನಸೆಂಟ್ ಅಂದ್ರೆ ಅದು ಡ್ರೋನ್ ಪ್ರತಾಪ್.
ಕೋಪ ಅಂದ್ರೆ ಆ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ಬರ್ತಿದ್ದು ಸಿರಿ ಮೇಡಮ್ಗೆ. ಶಾಂತ ಸ್ವರೂಪನಾದ ನಾನು.
ಪ್ರತಾಪ್ ಹೇಳ್ತೀನಿ, ಅದಕ್ಕೆ ಸೆಕೆಂಡ್ ಪ್ಲೇಸ್ ಬಂದಿದ್ದು. ಎಲ್ರನ್ನು ಪಳಗಿಸಿ ಎಲ್ರನ್ನು ಮುಳುಗಿಸಿ ಸೆಕೆಂಡ್ ಪ್ಲೇಸ್ ಬಂದಿದ್ದು, ಅದಕ್ಕೆ ನಿಜವಾದ ಆಟಗಾರ ಪ್ರತಾಪ್.
ತುಕಾಲಿ ಅವರು ತುಂಬಾ ನಾಟಕ ಆಡೋರು.
ಎಲ್ಲೋ ಒಂದ್ ಕಡೆ ಚಾನ್ಸ್ ಸಿಕ್ಕಿದ್ದು ನನಗೆ ಮೋಸ ಆಯಿತು ಅಂತ ಅನ್ಕೊಂತೀನಿ. ಆ ಚಾನ್ಸಲ್ಲೇ ಒಂದು ದೊಡ್ಡ ಮೋಸ ನಡೀತು ನನಗೆ.
ಸೂಕ್ತ ಕಾರಣ ಕೊಡ್ಬೇಕಾ?
ತಗೋಬೇಕಾ?
ಕಿರಿಕ್ ಕಿರಿಕ್ ಕಿರಿಕ್.
ಇನ್ನಸೆಂಟ್.
ಆ ಮನೆಯಲ್ಲಿ ಕಿರಿಕ್ ಅಂದ್ರೆ ನಾನೇ ಅನ್ಸುತ್ತೆ. ನನ್ನನ್ನು ಬಿಟ್ರೆ ನನ್ನ ಹತ್ರ ಕಿರಿಕ್ ಮಾಡ್ತಿದ್ದು ಕಿರಿಕ್ ಯಾರು ಇಲ್ಲ ಬಿಡುಗರು, ನಾನೇ.
ಅತಿ ಸುಳ್ಳು ಅಂತ ಇದೆ.
ಅಯ್ಯೋ,
ತುಂಬಾ ಲೈ ಹೇಳೋದು ಯಾರು? ತುಂಬಾ ಸುಳ್ಳು ಹೇಳೋದು ಯಾರು?
ಅತಿ ಸುಳ್ಳ.
ತುಕ್ಕು
ಏನೋ ಸೌಂಡು?
ಕಾಗೆನಾ?
ಡ್ರೋನ್ ಅನ್ಕೊಂಡೆ.
ಇಲ್ಲ, ನನಗೆ
ನಾನಂತೂ ಔಟ್ ಆಫ್
ನಾನು
ಇಲ್ಲ ಗುರು, ಇದು ಹೊರಗಡೆ ನನಗೆ ಪ್ರತಾಪ್ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಬಿಗ್ ಬಾಸ್ ಅಲ್ಲಿ ಇರುವಾಗ.
ಪ್ರತಾಪ್ ಬಗ್ಗೆ ಯಾರು
ಯಾರು ಮಾತಾಡಿದ್ದು?
ಹೊರಗಡೆ ಬಂದಿದ್ಮೇಲೆ ಅವನು ಹಳೆ ವಿಡಿಯೋಸ್ ಎಲ್ಲ ನೋಡಿದ್ದೀನಿ. ಸ್ವಲ್ಪ ಸುಳ್ಳು ಹೇಳಿದ್ದಾನೆ ಅವನು, ಅತಿ ಸುಳ್ಳು ಹೇಳಿದ್ದಾನೆ actually. So but Bigg Boss ಗೊತ್ತಿಲ್ಲ.
ಅವಕಾಶವಾದಿ ಅಂತೆ, ಅವಕಾಶವಾದಿ ಅಂತೆ, ಅವಕಾಶವಾದಿ ಅಂತೆ.
ಇದು
ಇದು ಅವ್ನು ಕೊಡ್ಬೇಕಾಗಿತ್ತು, ಅವ್ನು ಹೇಳಿರೋದು.
ಇದನ್ನ ಮೈಕಿ ಮೈಕಿಗೆ ಕೊಟ್ಬಿಡ್ತೀನಿ ನಾನು ವಾಪಸ್ ಅವನಿಗೆ, ಅದು ಅವಕಾಶವಾದಿ. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಯಾರು ಕಾಂಟ್ರವರ್ಸಿ ಬಂದು ಬಿಡೋದ ಯಾಕೆ ಬೇಕಮ್ಮ ತಾಯಿ? ಯಾರು ಕನ್ನಡ ಬರ್ದಿದ್ದು ಗೊತ್ತಾಗ್ತಿಲ್ಲ ನನಗೆ. ಎಂತ ಕಳ್ಳ ಗೊತ್ತಾ?
ಅದೇ ಚೆನ್ನಾಗಿತ್ತು, ನಿನ್ಗೆ ಯಾಕೆ ಬೇಕಿತ್ತು ಇದು?
ಮೋಸ ಅಮ್ಮನ್, ಮೋಸನ ಸಮೋಸನ ಗೊತ್ತಾಯ್ತಾ ಇಲ್ಲ. ಮೋಸ ಮೋಸ
ಹೇಳೋ, ಗೊತ್ತು ನಿನ್ ತಲೆಯಲ್ಲಿ ಒಂದ್ ಹೆಸರಿದೆ ಅಂತ ಹೇಳ್, ಪರವಾಗಿಲ್ಲ.
ಹೇಳ. ನಿನ್ನ ಹೆಸರಿರೋದು ನಿನ್ ತಲೆಯಿರೋದು ನನ್ಗೆ ಯಾಕೆ ಹೇಳ್ತೀಯ ಅದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳೋಕ್ಕೆ? ಮೋಸ ನನಗೆ.
ಎಲ್ಲೋ ಒಂದು ಕಡೆ ಚಾನ್ಸ್ ಸಿಕ್ಕಿದ್ದು ನನಗೆ ಮೋಸ ಆಯಿತು ಅಂತ ಅನ್ಕೊತೀನಿ. ಆ ಚಾನ್ಸಲ್ಲೇ ಒಂದು ದೊಡ್ಡ ಮೋಸ ನಡೀತು ನನಗೆ. ಅದು ಹೆಸರಲ್ಲಿ ಹೇಳಕ್ಕೆ ಹೋಗಲ್ಲ, ಅರ್ಥ ಮಾಡ್ಕೊತಾರೆ, ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊತಾರೆ, ಸಾಕು.
ಏನು ಚಾನ್ಸು ಹೇಳ್ಬೇಕಪ್ಪ ನೀಟಾಗಿ.
ಬೇಡ.
ಇವೇ ನಾನು ನನ್ನ ನಾನು ಆಡೋದೇ ಬೇಡವಾ, ನಾನು ಹೋಗ್ಲ ಹಂಗಾರೆ. ಎಲ್ಲ ಇವ್ರವ್ರೇ ಆಡ್ಕೋತಾರೆ. ಇನ್ನಸೆಂಟ್ ನನ್ನ ಪ್ರಕಾರ ಆ ಮನೇಲಿ ತುಂಬಾ ಇನ್ನಸೆಂಟ್ ಅಂದ್ರೆ ಅದು ಡ್ರೋನ್ ಪ್ರತಾಪ್.
ನನ್ ನನ್ನ ವೈಯಕ್ತಿಕ ನಿಲುವು ನಾನು ತಗೋತಾ ಇದ್ದೀನಿ. ನಾ ಈ ಗೇಮ್ನ ಬಿಟ್ಟು ಸುಳ್ಳೆಲ್ಲ ಅವ್ರ ಜೊತೆ ನಾಳ ಆಟ ಆಡಲ್ಲ, ಸುಮ್ಮನೆ.
Most sorry most innocent to be honest Gauri sir. Gauri sir ತುಂಬ ಇನ್ನಸೆಂಟ್ ಆಗಿದ್ರು ಅವರು. He was not made for Bigg Boss ಅಂತ ನನ್ಗೆ ಈಗಲೂ ಅನ್ಸುತ್ತೆ. ಸೊ ಆ ಮನೇಲಿ ತುಂಬ ಇನ್ನಸೆಂಟ್ ಅಂದರೆ ಗೌರಿ ಸರ್.
ಇನ್ನೊಂದು ಎತ್ಕೊಬೇಕಾ ಇವಾಗ?
ಅವಕಾಶವಾದಿ.
ಅವಕಾಶವಾದಿ ಮೈಕಿ.
ಅವಕಾಶವಾದಿ ನನ್ನ ಪ್ರಕಾರ ಈವಾಗ ಇರೋದ್ರಲ್ಲೇ ದೊಡ್ಡ ಅವಕಾಶವಾದಿ ನಾನೇ. ನಾನೇ ಗುರು, ಏನೆಲ್ಲ ಅವಕಾಶ ಇದೆಯೋ ನಾ ಅದೆಲ್ಲ ತಗೋತಾ ಇದ್ದೀನಿ. ನಂದು ಒಂದು ಒಳ್ಳೆ ಕೋಚ್ ಇದ್ದಾರೆ, ಅವ್ರನ್ನ ನೋಡಿ ಕಲ್ತಿದ್ದೀನಿ. ಒಂದೇ ಕ್ವಶನ್ಗೆ ಆನ್ಸರ್ ಕೊಡಬೇಕು, ಒಂದು ಕ್ವಶನ್ಗೆ ಕೊಟ್ಟಿದ್ದೀನಿ.
ಪರವಾಗಿಲ್ಲ, ಪಂಚ್ ಕೊಡೋದು ಕಲ್ತಿದ್ದಾರೆ ಬಿಗ್. ತಲೆ ಹರಟೆ, ತಲೆ ಹರಟೆ.
ಏ, ಇದು ನಿಮಗೆ ಬಂದಿದ್ದಲ್ಲಿ ಇಟ್ಕೊಳ್ರಿ.
ತಲಹರಟೆ ಅಂದರೆ ನಮ್ಮ ತುಕಾಲಿ. ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ತಲಾಟೆ ಮಾಡಿದ್ದಂದರೆ ಅವನೇ. ಬಟ್ ಒಳ್ಳೆ ಕಾಮಿಡಿಯನ್ ಕೂಡ. ಆ್ಯಂಡ್ ಆ ಕಾಮಿಡಿನಲ್ಲೇ ತಲಾಟೆ ಇರ್ತಿತ್ತು ಒಂದು. ಸೊ ತುಕಾಲಿ.
ಪ್ರಾಮಾಣಿಕತೆ ಅಂತ ತಾಯಿ ಹಣೆಗಳು ಗುರು, ಡ್ರೋನ್ ಪ್ರತಾಪ್ ಅಷ್ಟು ಪ್ರಾಮಾಣಿಕತೆ ಇನ್ಯಾರೂ ಇಲ್ಲ. ಯಾಕಂದರೆ ಅದಕ್ಕೋಸ್ಕರ ನೂರ ಹದಿನೈದು ದಿನ ಬಂದಿದ್ದು, ಸೆಕೆಂಡ್ ಪ್ಲೇಸ್ ಹೊಡೆದಿದ್ದು. ಅವರಷ್ಟು ಇನ್ಯಾರೂ ಇಲ್ಲ ಭೂಮಿ ಮೇಲೆ, ಇನ್ಯಾರನ್ನೂ ನೋಡಿಲ್ಲ ನಾನು. ಒಳ್ಳೆ ರೀತಿಲಿ ಹೇಳ್ತಾ ಇರೋದು, ಆಮೇಲೆ ಅದನ್ನು ಕೆಟ್ಟ ರೀತಿ ತೊಗೊಂಡು ಆಮೇಲೆ ಪೋಟ್ರೆ ಮಾಡಬೇಡ್ರಿ, ತಿರುಚ್ಬೇಡ್ರಿ. ಡ್ರೋನ್ ಪ್ರತಾಪ್ ನಾನು ಒಳ್ಳೆ ಫ್ರೆಂಡು, ಪ್ರಾಮಾಣಿಕತೆ ಅವ್ರಿಗೆ ಕೊಡ್ತೀನಿ.
ಬುದ್ಧಿವಂತ, ಬುದ್ಧಿವಂತೆ ಅಂತ ಯಾಕಿಲ್ಲ, ಬುದ್ಧಿವಂತ ಅಂತ ಯಾಕಿದೆ? Is it like unisex ಇದು?
ನೀನೇ ಮಾಡ್ಕೊ ಅದು ನೀನು.
ಬುದ್ಧಿವಂತೆ ನನ್ನ ಪ್ರಕಾರ ಮೋಸ್ಟ್ಲಿ ಸಂಗೀತ ಅಂತ ಅನ್ಸುತ್ತೆ. She knew ಅಂದರೆ ಒಂದೊಂದು ಆಪರ್ಚುನಿಟಿನೂ ಹೇಗೆ ಗ್ರ್ಯಾಬ್ ಮಾಡಿಕೊಂಡು ಹೇಗೆ ಮುಂದೆ ಹೋಗ್ಬೋದು ಬಿಗ್ ಬಾಸ್ ಗೇಮಲ್ಲಿ ಅಂತ ತುಂಬ ಚೆನ್ನಾಗಿ ಅವ್ರು ತಿಳ್ಕೊಂಡಿದ್ರು. ಸೊ ಹಾಗಾಗಿ ಆ ಮನೇಲಿ ಬುದ್ಧಿವಂತೆ ಇಸ್ ಸಂಗೀತ. ಬುದ್ಧಿವಂತ ಇಸ್ ಇಲ್ಲ, ಪ್ರತಾಪ್ ಅಲ್ಲ.
Snake, snake, snake.
ಇಲ್ಲ ಕಾರ್ತಿಕ್.
ಬುದ್ಧಿವಂತ mister Vinay honest sir. So ಒಂದೊಂದು ಗೇಮ್ ಬಂದಾಗಲೂ ಸ್ಟ್ರಾಟಜಿ ಹೇಳ್ಕೊಡ್ತಾ ಇದ್ದಿದೆ ನಮಗೆ. ಫಸ್ಟ್ ನಾವು ನೋಡ್ತಾ ಇದ್ದಿದೆ ವಿನಯ್ ಕಡೆ ಹೆಂಗೆ ಆಡೋದು ಇದನ್ನ ಅಂತ. He's very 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 smart. So ಬುದ್ಧಿವಂತ is honest sir.
ಹೋಗಿ ಬಂದು ಯಾಕೆ ಇದು ಇದೇ ಥರ ಕ್ವಶನ್ಗಳು ಬರುತ್ತೆ ನನಗೆ?
ಸೋಂಬೇರಿ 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 ಬಂದಿದೆ. ನನ್ನ ಪ್ರಕಾರ ಇವಾಗ ಸೋಂಬೇರಿಯಂಗಿರೋ ಒಬ್ಬ ಸ್ನೇಹಿತ, ಅವನ್ನ ಎಲ್ಲಿ ಕರೆದ್ರೇನೋ ಅವ್ನು ಬರ್ತಾನೆ ಇಲ್ಲ ಗುರು, ಸಿಗ್ತಾನೆ ಇಲ್ಲ ಸ್ನೇಹಿತು. ಏನ್ ಮಾಡ್ತಾ ಇದ್ದಾನೆ ಏನ್ ಗೊತ್ತಾಗ್ತಾ ಇಲ್ಲ. ಏನ್ ಗುರು?
ಸ್ನೇಹಿತದು ಒಂದು ವಿಡಿಯೋ ನೋಡಿದೆ, ತುಂಬ ಖುಷಿ ಆಯಿತು. ಯಾವುದೋ ಚಿಕ್ಕ ಮಕ್ಕಳದ್ದು ಸೈಕಲ್ ತೊಗೊಂಡು ಹೊಡಿತಿದ್ದ.
ಸೊ
ಬಂದಿಲ್ಲಿ ದೊಡ್ಡವ್ರ ಜೊತೆ ಆಟ ಆಡೋ ಅಂದರೆ ಚಿಕ್ಕವ್ರ ಜೊತೆ ಆಟ ಆಡ್ತಾ ಇದ್ದ ನಾನು.
ಹೌದು ಸ್ನೇಹಿತ, ಇದು ನೀ ನೋಡ್ತಾ ಇದ್ರೆ we love you.
ಫೋನ್ ಮಾಡ್ತೀನಿ ಇವತ್ತು ಅವನಿಗೆ,
ದಯವಿಟ್ಟು ಬಾ ಗುರು, ಬಂದು ನಮ್ ಜೊತೆನೋ ಸ್ವಲ್ಪ ಸ್ವಲ್ಪ ಆಟ ಆಡು.
ಆಟ ಆಡು.
ಈ ತರ ಒಂದು ಟೇಬಲ್ ಸಿಟ್ಟಿಂಗ್, ಈ ತರ ಒಂದು ಟೇಬಲ್ ಸಿಟ್ಟಿಂಗ್ ಹಾಕ
ಅದು ಅವ್ನು ಮಾಡೋದಿಲ್ಲ, ಆ ಅದೆಲ್ಲ ಅವ್ನು ಮಾಡೋದಿಲ್ಲ,
ಒಂಥರ ಡೀಸೆಂಟ್.
ಅವನು ಆ್ಯಕ್ಚುಲಿ ತುಂಬ ಒಳ್ಳೆ ಹುಡುಗ ಆ್ಯಂಡ್ ನಮ್ಮ ಥರ ಒಳ್ಳೆ ಅಭ್ಯಾಸಗಳು ಯಾವುದೂ ಇಲ್ಲ ಅವನಿಗೆ.
ನೋ ಚಾನ್ಸ್.
ಆ್ಯಂಡ್ ಅದೇ ಚಿಕ್ಕ ಮಕ್ಕಳ ಜೊತೆ ಒಂದು ಸೈಕಲ್ ಹೊಡಿತಿರ್ತಾನೆ. ಫೋನ್ ಮಾಡಿದ್ರೆ ಹತ್ತು ಗಂಟೆಗೆ ಮಲಗಿಬಿಟ್ಟಿರ್ತಾನೆ.
ಕರೆಕ್ಟಾಗಿ ಹನ್ನೆರಡು ಗಂಟೆ ಆದ್ರೆ ಆಚೆ ಬರ್ತಾನೆ. ಸ್ಕೂಲ್ ಬಿಡೋ ಟೈಮಿಂಗ್ಸ್ ಕರೆಕ್ಟಾಗಿ ಆಚೆ ಬರ್ತಾನೆ.
ಟ್ಯೂಷನ್ಗೆ ಹೋಗ್ತಾನೆ ಇವಾಗಲೂ ಅವನು.
ಹೌದು, ಏ ಅವನಿಗೆ ಎಕ್ಸಾಮ್ ನಡೀತಾ ಇದೆ ಅಲ್ಲ, ಏನೋ ಒಂದು ಎಕ್ಸಾಮ್ ಮಾಡ್ತಾ ಇದ್ದಾನೆ ಸ್ನೇಹಿತ, ಅದರಲ್ಲಿ ಅವ್ನು ಬರ್ತಾ ಇಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಯಾವುದೋ ಒಂದು ಗೊತ್ತಿಲ್ಲ, ಏನೋ ಎಕ್ಸಾಮ್ಸ್ ನಡೀತಾ ಇದೆ ಅವನಿಗೆ,
ಏ ಆ ಏನೋ ಏ drama school exams, correct correct correct, ಅದರಲ್ಲೇ ಅವ್ನು ಬರ್ತಾ ಇಲ್ಲ.
drama school exams. ಯಾ
ಓಕೆ ಸ್ನೇಹಿತ್, ಬೇಗ ಸಿಗ್ತೀನಿ. ಏನು ಗುರು ಕೋಪ?
ಕೋಪ ಇಸ್ ವಿನಯ್, ಡೌಟೇ ಇಲ್ಲ.
ಛೇ, ಕೋಪ ಅಂದರೆ ಆ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ಬರ್ತಿದ್ದು ಸಿರಿ ಮೇಡಮ್ಗೆ.
ಇಲ್ಲ, ಹೌದು,
ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳೋರು. ಶಾಂತ ಸ್ವರೂಪನಾದ ನಾನು ಅವ್ರಿಗೆ ಎಷ್ಟೋ ಸಲ ಹೇಳಿದ್ದೀನಿ, ದಯವಿಟ್ಟು ಇಷ್ಟು ಕೋಪ ಮಾಡ್ಕೊಂಬಿಡಿ ಅಂತ. ಬಟ್ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊತಾರೆ ಅವರು. ಸಿರಿ ಮ್ಯಾಮ್, ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ಳಿ, ನಂತರ ಇರೋದು ಕಲ್ತ್ಕೊಳ್ಳಿ.
ಇದು ನಿಜವಾದ ಆಟಗಾರ. ನಮ್ಮ ತಾಯಣ್ಣಗ್ಲೂ ವಿನಯ್ ಹೆಸರು ಅಂತೂ ಹೇಳಲ್ಲ ನಾನು, ಯಾಕೆಂದ್ರೆ ವಿನಯ್ ಆಟನೇ ಆಡಿಲ್ಲ ಗುರು, ಅದಕ್ಕೆ ಗೆದ್ದಿಲ್ಲ ಕಪ್ಪು. ವೇಸ್ಟ್ ಫೆಲ್ಲೋ ವಿನಯ್. ಪ್ರತಾಪ್ ಹೇಳ್ತೀನಿ, ಅದಕ್ಕೆ ಸೆಕೆಂಡ್ ಪ್ಲೇಸ್ ಬಂದಿದ್ದು. ನಿಜವಾದ ಆಟಗಾರ ಅಣ್ಣ. ಇಲ್ಲಿಂದ ತಲೆ ಉಪಯೋಗಿಸ್ಕೊಂಡು ಆಟ ಆಡಿ ಎಲ್ರನ್ನು ಪಳಗಿಸಿ ಎಲ್ರನ್ನು ಮುಳುಗಿಸಿ ಸೆಕೆಂಡ್ ಪ್ಲೇಸ್ ಬಂದಿದ್ದು. ಅದಕ್ಕೆ ನಿಜವಾದ ಆಟಗಾರ ಪ್ರತಾಪ್.
ಇದನ್ನು ಮನಸ್ಸಿಂದ ಹೇಳ್ತಿದ್ಯಾ ತಾನೆ?
ಏ ಮನಸ್ಸಿಂದ ಇಲ್ಲ, ಮನ್ಸಲ್ಲಿ ಒಳಗಡೆ ಇನ್ನೊಂದು ಇದೆಯಲ್ಲ, ಅದರಿಂದ ಹೇಳ್ತಾ ಇದ್ದೀನಿ.
ಬಟ್ It was all for fun.
ಹಾಂ, ನಂದೊಂದಿದೆ ಹೇಳ್ಬಿಟ್ಟು
ಇದೆಯಾ ಇನ್ನ?
ನಾನು ಇದ್ದೀನಿ ಈ ಗೇಮಲ್ಲಿ. ನಾಟಕ ಅಂತೆ. ಓ, ಎಲ್ಲರೂ ನಾಟಕ ಆಡಿದಾರೆ ಮನೇಲಿ. ಬಟ್ ಬೇಡ, ಆ ಹೆಸರು ಬೇಡ, ತುಂಬ ತೊಗೊಂಬಿಟ್ಟಿದ್ದಾರೆ. ಸೊ ಅದು ಬಿಟ್ಟು ತುಕಾಲಿ ಅವರು ತುಂಬ ನಾಟಕ ಆಡೋರು. ಮುಂದೆ ಒಂದು ಹಿಂದೆ ಒಂದು ಮಾತಾಡೋದು, ಅವೆಲ್ಲ ಹೆವಿ ನಾಟಕ ಆಡಿದ್ದಾರೆ. ಆ್ಯಂಡ್ ಆಲ್ಸೋ ಅದು ಎಂಟರ್ಟೈನಿಂಗ್ ಆಗಿತ್ತು ಕೂಡ, ಮನೆ ಒಳಗೂ ಆ್ಯಂಡ್ ಹೊರಗಡೆ ನೀವು ಕೂಡ ಎಂಟರ್ಟೈನ್ ಆಗಿದ್ದೀರಾ ಅದರಿಂದ. ಸೊ ಇದು ತುಕ್ಕಕ್ಕೆ ಕೊಡ್ತೀನಿ ನಾಟಕ. ಎಸ್,
ಸಾಕು, ಈ ಚೀಟಿ ವ್ಯವಹಾರ ಇಲ್ಲೇ ಬಿಟ್ಬಿಡೋಣ.
ಇಲ್ಲಿ ನಾಲ್ಕೇ ಇದೆ, ನಿಮ್ ನಾಲ್ಕು ಒಂದೊಂದಿದೆ.
ಹಾ, ಇದು ಯಾವ್ದೋ ಇವಾಗ ಇವಾಗ ಯಾವ್ದೋ ಬರ್ದಿಕ್ಕಿರೋದು ಇದು.
ಈಗ ಒಂದೇನೋ ಈಗ ಯಾವುದೋ
ಇಲ್ಲ.
ಈಗ ಯಾವುದೋ ಕಾಂಟ್ರವರ್ಷಿಯಲ್ಲೇ ಇರುತ್ತೆ ಇದು.
ಈಗ ಯಾವ್ದು ಬರ್ದಿಲ್ಲ.
ಅಯ್ಯೋ
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ನಮ್ಮ ಕೊಡಿದೆ ಕೊಡಿ.
ಅದನ್ನ ಎಷ್ಟು ಫಾಸ್ಟ್ ಆಗಿ ಐದೇ ಸಲ, ಜಾಸ್ತಿ ಇಲ್ಲ, ಐದೇ ಸಲ.
ಶೋ ಯೋರ್ಸ್ is ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ನಂದು ಕಣೋ ಅದು.
ಹಾ, ನಾನು ಹೇಳ್ಬಿಡ್ತೀನಿ. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಹೇಳ್ಬಿಟ್ಟೆ ನಾನು. ಐದು ಸಲ ಹೇಳಿದ್ದೀನಿ ಹೇಳಿದ್ದೀನಿ ಇವಾಗ.
ಏ
ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಇದು ನನಗೆ ಟಂಗ್ ಟ್ವಿಸ್ಟರ್ ಇಲ್ಲ, ಮೆಮೊರಿ ಟಾಸ್ಕ್ ಇದು.
It's okay, try, give a try.
ಹಕ್ಕಿಯೊಂದು ಹಾರಿ ಬಂದು
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು
ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತು.
ಅಕ್ಕಿ ಒಂದು ಹಕ್ಕಿ ಹಕ್ಕಿಯೊಂದು ಹಾರಿ ಬಂದು ಅಕ್ಕಿ
ಹಕ್ಕಿ ಹಕ್ಕಿ ಒಂದು ಹಾರಿ ಬಂದು ಅಕ್ಕಿಯನ್ನು
ಅಕ್ಕಿಯನ್ನು ಹೆಕ್ಕಿ
ಅಕ್ಕಿ
ಹೆಕ್ಕಿ ಹೆಕ್ಕಿ ತಿಂದಿತು.
ಹೆಕ್ಕಿ ತಿಂದಿತು.
Okay, let's move on.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. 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 ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಏನು, ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಎಕ್ಕಿ ಎಕ್ಕಿ ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಹೆಕ್ಕಿ ಹೆಕ್ಕಿ ತಿಂದಿತ್ತು.
Come on Michael.
O
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು.
ಏ
ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಹಕ್ಕಿಯೊಂದು ಹಾರಿ ಬಂದು ಅಕ್ಕಿಯನ್ನು ಹೆಕ್ಕಿ ಹೆಕ್ಕಿ ತಿಂದಿತ್ತು. ಮಣ್ಣಿನ ಮಗ ಇಲ್ಲ, ಕ್ಲಿಯರ್ ಹಂಗಿಲ್ಲ.
Last task. ನಿಮ್ಗೆ ಆ ಹೆಸರುಗಳು ಏನ್ ಅನ್ಸುತ್ತೆ, ಆ ಹೆಸರು ಬಗ್ಗೆ ಹೇಳಿ ಅಷ್ಟೆ.
No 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 no
fake ನಮ್ರತಾನ.
no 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 you can actually swap it.
Just
ಅದೇನ್ ಮಚ್ಚ ಫ್ರೆಂಡ್ಶಿಪ್ ಅದು?
ಗುಂಪು ಯಾರು ಹೇಳ್ತೀರಾ ಫಸ್ಟು?
ಕಾರ್ತಿಕ್ ತನಿಷಾನಾ?
ಹಾಂ, ಕಾರ್ತಿಕ್ ತನಿಷಾ.
ಕಾರ್ತಿಕ್ ಕಾರ್ತಿಕ್ ತನಿಷಾ ಖಂಡಿತ ಫ್ರೆಂಡ್ಶಿಪ್.
ಸಂಗೀತ ತನಿಷಾ ಅಲ್ಲ,
ಸಂಗೀತನ ಅದು? ಓ,
ಚಪ ಮಾಡ್ತಾ ಇರ್ತೀಯಲ್ಲ ನೀನು.
ನನಗೆ ನನಗೆ ಹ್ಯಾಂಡ್ ರಿಟನ್ ಓದಕ್ಕೆ ಬರಲ್ಲ.
ಸಂಗೀತ ಸಂಗೀತ
ಆ, ಕಾರ್ತಿಕ್ ಸಂಗೀತ ಒಂದು ಟೈಮಲ್ಲಿ ಫ್ರೆಂಡ್ಸು, ಇವಾಗ ಸ್ಟ್ರೇಂಜರ್ಸ್ ಅನ್ಸುತ್ತೆ. ಸೊ ಅಷ್ಟೇ. ಏನು
ಇನ್ನೊಂಚೂರು ಎಕ್ಸ್ಟ್ರಾ ಸಮಥಿಂಗ್ ಮೋರ್.
ಓಹೋ, ಇಲ್ಲಿ ಹೇಳ್ತೀನಿ.
ಒಂದು ಏನೋ ಒಂದು ಟೈಮಲ್ಲಿ ಒಂದು ಫ್ರೆಂಡ್ಶಿಪ್ ಇತ್ತು ಶೋ ಅಲ್ಲಿ, ಅದು ಸ್ವಲ್ಪ ಫೇಕ್ ಹಂಗೆ ಇತ್ತು. ಇವಾಗ ಇವಾಗ ಅವರು ಒಬ್ಬೊಬ್ರನ್ನ ನೋಡೋದೇ ಇಲ್ಲ ಅನ್ಸುತ್ತೆ. They don't they are strangers ಅಷ್ಟೇ.
Namratha Vinay ಅದು.
ನಮ್ರತಾ ಸ್ನೇಹಿತ್. ಆ್ಯಕ್ಚುಲಿ ನಮ್ರತಾ ಸ್ನೇಹಿತ್ ಇಬ್ಬರು ನನ್ನ ಒಳ್ಳೆ ಗೆಳೆಯರು.
ಗೆಳತಿಯರು.
ಏ ಪ್ರೇಮಲೋಕ ಹಾಡು ಹೇಳ್ತಿದ್ಯಾ?
ಆಂಟಿ ನಗ್ತಾ ಇದಾರೆ ಅಲ್ಲಿ.
They both are good friends of mine and ಅವರಿಬ್ರು ಒಳ್ಳೆ ಸ್ನೇಹಿತರು. ಆ್ಯಂಡ್ ಇಬ್ಬರು ಮಾತಾಡಿಕೊಂಡು ಸಾರ್ಟ್ ಔಟ್ ಮಾಡ್ಕೊಬೋದು ಸಾಕಷ್ಟು ಮಾತುಗಳು.
ಓಕೆ.
ಅಲ್ಲ, all can be friends in a group ಅಂತ ಹೇಳ್ತಾ ಇರೋದಷ್ಟೇ.
ಗುಂಪು.
ಗುಂಪು, ನಮ್ಮ ಗುಂಪಿನಲ್ಲಿ ಒಬ್ಬ missing Snehith. So I guess it can be sorted ನೀವು ಇಬ್ರು ಮಾತಾಡ್ಕೊಂಡ್ರೆ ಅಂತ ಅಷ್ಟೇ. You guys are friends man, be friends.
Karthik Vinay, Karthik ಮತ್ತು ವಿನಯ್ ಕರೆಕ್ಟ್ ಆಗಿದೆಯಾ?
ಹ್ಞೂ.
ಖುಷಿ ಆಗುತ್ತೆ ಈ ಫ್ರೆಂಡ್ಶಿಪ್ ನೋಡಿದ್ರೆ. ಒಂದೊಂದು ಟೈಮ್ ಭಯ ಆಗ್ಬಿಡುತ್ತೆ, ಯಾರು ಎಲ್ಲಿ ಹೊಡೆದಾಕ್ಬಿಡ್ತಾರೆ ಅಂದ್ಬಿಟ್ಟು. ಮಲಗಿರೋ ಮಗುನ ತಟ್ಟಿ ತಟ್ಟಿ ಎಬ್ಸೋದು ಒಂದು ಮಗು, ಇನ್ನೊಂದು ಟೈಮಲ್ಲಿ ಒಬ್ರು ಸೈಲೆಂಟ್ ಆಗಿದ್ರೆ ಇನ್ನೊಬ್ರನ್ನ ತಟ್ಟಿ ತಟ್ಟಿ ಎಬ್ಸ್ತಾರೆ. ತುಂಬ ಚ ಖುಷಿ ಇದೆ. ಕೊನೆ ದಿವಸಗಳು ನೀವೇ ಎಲ್ಲರೂ ನೋಡಿರ್ತೀರ, ಎಷ್ಟೇ ಫೈಟ್ ಆಗಿರ್ಬೋದು, ಇಡೀ ಒಂದು ಶೋ ಫುಲ್ಲು ಕೊನೆ ದಿವಸ ಎಲ್ಲರೂ ಜೊತೆಗೆ ಕೂತಿದ್ರು, ಜೊತೆಗೆ ಎಂಜಾಯ್ ಮಾಡಿದ್ರು, ಜೊತೆಗೆ ಮಾತಾಡಿದ್ರು, ಒಂದಷ್ಟು ಮೆಮೊರೀಸ್ಗಳೇನೇನಿತ್ತು ಆ ವಾ ಫ್ರೇಮಲ್ಲಿ ಅದೆಲ್ಲ ಹಂಚ್ಕೊಂಡ್ರು. ಅದೆಲ್ಲ ಮರ್ತಿ ಇವತ್ತಿಬ್ಬರು ಮುಂಚೆ ಹಳೆ ಫ್ರೆಂಡ್ಶಿಪ್ ಏನಿತ್ತು ಕಾರ್ತಿಕ್ ಮತ್ತು ವಿನಯ್, ಇವತ್ತಿಗೂ ಅದೇ ರೀತಿ ಇದ್ದಾರೆ. ಮುಂದೆ ಅದೇ ರೀತಿ ಇರಲಿ, ಒಳ್ಳೇದಾಗಲಿ ಅವ್ರಿಗೆ.
ರಕ್ಷಕ್ ನಮ್ರತಾ ಇದು <laughs> actually is a little brother. ಅಂದರೆ ದಿನ ನಾನು ಅವ್ನು ಎಲಿಮಿನೇಟ್ ಆಗಿ ಬಂದಾಗ ದಿನ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಅವ್ರನ್ನ ವಿಚಾರಿಸ್ಕೊಳ್ಳೋದಾಗಿರ್ಬೋದು, ಅವ್ರು ಊಟ ಮಾಡಿದ್ರ, ತಿಂಡಿ ತಿಂಡಿ ತಿಂದ್ರ, ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋದು, ಅವರು ಚೆನ್ನಾಗಿದಾರ ಅಂತ ಮನೆಗೆ ಬಂದು ನೋಡೋದು, ನನ್ನ ಫ್ಯಾಮಿಲಿ ಜೊತೆ ಅವ್ನ ಬಾಂಡಿಂಗ್ ಇರ್ಬೋದು ಅಥವಾ ನನ್ನ ಜೊತೆ ಅವ್ನ ಬಾಂಡಿಂಗ್. ಅಂದರೆ ಅವ್ನು ಎಲಿಮಿನೇಟ್ ಆಗೋ ಒಂದು ವೀಕಲ್ಲಿ ನನಗೂ ಅವನಿಗೂ ಬಾಂಡ್ ಶುರು ಆಗಿದ್ದು, ಅವನು ಊಟ ಮಾಡ್ಬೇಕಾದ್ರೆ ನನಗೆ ಊಟ ಹಾಕಿಡೋದು ಅಥವಾ ಹಾಲು ಕಾಯಿಸ್ಕೊಡೋದು ನನಗೆ. ಆ್ಯಂಡ್ ಆಲ್ಸೋ ಈಗ ಬಿಗ್ ಬಾಸ್ ಮುಗಿದ್ಮೇಲೆ ಎವ್ರಿ ಡೇ ಪಾಪು ಊಟ ಮಾಡ್ದ, ಪಾಪು ಎದ್ಯಾ, ಪಾಪು ಮಲ್ಕೊಂಡ್ಯಾ ಅಂತ ದಿನ ಕಾಲ್ ಮಾಡ್ತಾನೆ. ಸೊ I I I never asked, ಅಂದರೆ ನಾನು ಅನ್ಕೊಂಡೇ ಇರಲಿಲ್ಲ ಈ ಥರದೊಬ್ಬ ತಮ್ಮ ಸಿಗ್ತಾನೆ ಅಂತ. I am blessed. ಅಂದರೆ ಈ ಬಿಗ್ ಬಾಸ್ ಶೋ ಅಲ್ಲಿ ನಾನು ಏನು ಕಳ್ಕೊಂಡೋ ಬಿಟ್ನೋ ಒಂದು ಒಂದು ಸ್ವಲ್ಪ ಒಳ್ಳೆ ಜನನ ಗಳಿಸಿದ್ದೀನಿ. ಆ್ಯಂಡ್ ಲೈಫ್ ಲಾಂಗ್ ಅವ್ರು ನನ್ನ ಜೊತೆ ಇರ್ತಾರೆ. And he is also one of them and I'm blessed ಅಷ್ಟೇ.
ಈಗ ಲಾಸ್ಟ್ ನಾಮಿನೇಟ್ ಮಾಡಿ ತುಂಬಾ ದಿನ ಆಗೋಯ್ತಲ್ವಾ? ಸೊ ಈಗ ಇವತ್ತು ಇಡೀ ದಿನದ
ಓ, ಇದೊಂದು ಲಾಸ್ಟ್ ಕೇಳ್ಬಿಡ್ತೀನಿ.
ನಾನು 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 ಇವತ್ತು ನಾನು ಇಡೀ ಶೋ ಅಲ್ಲೂ ನಾಮಿನೇಟ್ ಮಾಡಿಲ್ಲ. ಅದು ಈ ದಿನದವರೆಗೂ ನಾನು ಕಾಯ್ಕೊಂಡು ಇಟ್ಕೊಂಡಿದ್ದೆ ಆ ಹೆಸರನ್ನ. ನಾನು ವಿನಯ್ನ ನಾಮಿನೇಟ್ ಮಾಡ್ತೀನಿ, ಯಾಕಂದರೆ ಇವತ್ತು ಬೆಳಗ್ಗೆ ಎಲ್ರಿಗಿಂತ ಲೇಟ್ ಮಾಡಿದೆ ವಿನಯ್. ನಾವು ಒಂದೂವರೆ ಗಂಟೆ ವಿನಯ್ಗೋಸ್ಕರ ವೇಟ್ ಮಾಡಿದ್ವಿ, ಅದು ಬಿಸಿಲಲ್ಲಿ ನಿಂತ್ಕೊಂಡು. ಸೊ ಅದಕ್ಕಾಗಿ ನಾನು ವಿನಯ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ. ಈ ಒಂದು ಏನಂತಾರೆ ಪ್ರವೋಕ್ ಮಾಡೋಕ್ಕೆ ಅವ್ರು ಮಾಡಿದ ಆ್ಯಕ್ಟು ನನಗೆ ಖಂಡಿತವಾಗ್ಲೂ ಇಷ್ಟ ಆಗಲಿಲ್ಲ. ಸೊ ನಾವೆಲ್ಲ ಪ್ರವೋಕ್ ಆಗಿದ್ದೀವಿ. ಇವತ್ತಿನ ಉತ್ತಮ ಬಂದು ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ ರಕ್ಷಕು, ಕಳಪೆ ಬಂದು ವಿನಯ್.
ಥೂ, ಅಲ್ಲ, ನನ್ನ ಜನ್ಮಕ್ಕೆ ಒಂದಾರು ಕಳಪೆ ಬರಬಾರ್ದು. ಆ ಮನೇಲಿ ಒಂದು ಕಳಪೆ ಬಂದಿರಲಿಲ್ಲ ನನಗೆ, ಇಲ್ಲಾರು ಒಂದು ಕಳಪೆ ಬರುತ್ತೆ ಅಂತ ಅನ್ಕೊಂಡೆ. ಕ ಉತ್ತಮ ಬಂದು ನಮ್ರತ ನಮ್ರತ ನಾಮಿನೇಟಾ?
ನಾಮಿನೇಟ್ ಮಾಡೋ ಫಸ್ಟ್ ನಾಮಿನೇಟ್ ಮಾಡೋ
ನಾಮಿನೇಟ್ ನಾನು ಇಬ್ರಿಗೆ ಮಾಡ್ತೀನಿ ಇವಾಗ, ಯಾಕಂದ್ರೆ ಸ್ಪೆಷಲ್ ಆಫರ್. ಮೈಕಲ್ಲು ಒಂದು ಆಗೋಯ್ತಲ್ಲ, ಇವಾಗ ಮೈಕಲ್ನ ಮಾಡ್ತೀನಿ.
ನಿನ್ನ ನಾಮಿನೇಷನ್.
ಬಂದ್ರು.
ಮೈಕಲ್ನ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆ ತುಂಬ ಬೇಗ ಬಂದಿದ್ದ ಪಾಪ. ಅಲ್ಲಿ ಕದಂಬ ಹೋಟ್ಲಲ್ಲಿ ನಾವೆಲ್ಲರೂ ವೆಯ್ಟ್ ಮಾಡ್ತಿದ್ವಿ. ಪಾಪ ವಾಚ್ಮ್ಯಾನ್ ಅಂಕಲ್ ಜೊತೆ ಬಂದು ಮುದ್ದಾಡಿ ಕಾಫಿ ಎಲ್ಲ ಕುಡ್ದು ಅವ್ರ ಜೊತೆ ಅಷ್ಟೆಲ್ಲ ನಮಗೆ ವೆಯ್ಟ್ ಮಾಡಿ, ಅದಕ್ಕೋಸ್ಕರ ಆ ನನ್ನ ಮಗನ್ನ
ಇನ್ನೂ ಲೇಟ್ ಆಗೋದು.
ನಿಮ್ಗಿಂತ ಮುಂಚೆ
ಅವನ್ನ ಇದು ಮಾಡ್ತಾಯಿದ್ದೀನಿ. ಉತ್ತಮ ಬಂದ್ಬಿಟ್ಟು ನಾನು ನಮೃತ ಕೊಡ್ತೀನಿ, ಯಾಕಂದರೆ ನಾನು ಬಿಟ್ಟು ಒಂದು ಎರಡು ನಿಮಿಷಕ್ಕೆ ನಮೃತ ಬಂದು, ಅದಕ್ಕೋಸ್ಕರ ನಾನು ನಮೃತನ ಉತ್ತಮ ಕೊಡ್ತೀನಿ. ಕಳಪೆ ಬಂದು ನಾನು ವಿನಯ್ ಕೊಡ್ತೀನಿ. ಇವತ್ತು ಬೆಳಗ್ಗೆ ಲೇಟಾಗಿ ಬಂದಿದ್ದಾರೆ, ನಮಗೆಲ್ಲ ತುಂಬ ಕಾಯಿಸಿದ್ದಾರೆ, ಅದಕ್ಕೋಸ್ಕರ.
ನಾಮಿನೇಟ್ ನಾನು ಯಾರನ್ನು ಮಾಡಲಿ? ನಾಮಿನೇಟ್ ನಾನು ಆ್ಯಕ್ಚುಲಿ ರಕ್ಷಣೆ ಮಾಡೋದು. ಯಾಕಂದರೆ
ಹೊರಕ್ಕೆ ಆಚೆ ಕಳಿಸ್ಬಿಟ್ರು ನನಗೆ ಅಂತ, ಇಲ್ಲ ಟಾಟಾ ಹೇಳ್ದಿರ ಹಂಗೆ ಕತ್ಲು ರೂಮಲ್ಲಿ ಕಳ್ಸಿದ್ರು ಅಂತ.
ರಕ್ಷಕ್ ಯಾಕೆ ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿ, ಪರವಾಗಿಲ್ಲ ಏಳುವರೆಗೆ ಬನ್ನಿ ಅಂತ ಹೇಳಿದ್ನಲ್ಲ, ಆ ಒಂದು ಲೀನಿಯನ್ಸ್ನ ಇಟ್ಕೊಂಡು ನಾನು ಎಂಟೂವರೆಗೆ ಬಂದೆ.
ಅದಕ್ಕೆ ಉತ್ತಮ ಕೊಡ್ಬೇಕು ಅದಕ್ಕೆ.
ಆ್ಯಂಡ್ ನಾಮಿನೇಟ್ ಮಾಡಿದಲ್ವಾ, ಇವಾಗ ಉತ್ತಮ ಕೊಡ್ತೀನಿ.
ಹಾ, ಇವಾಗ ಉತ್ತಮ.
ಉತ್ತಮ ಕೊಡಲ್ಲ ನಾಮಿನೇಟ್ ಮಾಡ್ಬಿಟ್ಟು
ಹಾ ಅಷ್ಟೇ.
ಹಾಂ ಅಷ್ಟೇ, ಅಲ್ಲೂ ನಡೀತಾ ಇದ್ದ ಅದೇ ತಾನೆ. ಸೊ ಉತ್ತಮ ಬಂದು ರಕ್ಷೋ, because ಇವತ್ತೆಲ್ಲ ಪ್ರೋಗ್ರಾಮ್ಸು ಅವನೇ ಲೈನ್ ಅಪ್ ಮಾಡಿರೋದು ಆ್ಯಂಡ್ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆ್ಯಂಡ್ ಕಳಪೆ ಬಂದು ನಾನು
ಕೊಟ್ಬಿಡು ಗುರು, ಇಲ್ಲಾದ್ರೂ ಒಂದಾದ್ರೂ ನಮ್ರತಾಗೆ.
ಕೊಡಲ್ಲ ಅವರು.
ಇಲ್ಲಿ
ಕಳಪೆ
ಕೊಡಿ ನನ್ಗೆ
ಕಳ್ಳು ತರ ಕೂತ ನೋಡಿ, ಈ
ಕಳಪೆ ಬಂದು
ಪ್ಲೀಸ್, ನನ್ ಕಳಪೆ ಕೊಡಿ ಪ್ಲೀಸ್.
ಕನ್ನಡಕ ಹಾಕೊಂಡು ನನ್ನ ಮಗನ್ ಕೊಡ್ಬೇಕು ಫಸ್ಟ್.
ಕಳಪೆ ಬಂದು ಮೈಕಲ್ಲೇ, ನನ್ನ ಮಗ ಮೈಕಲ್ ಕಳಪೆ ಕೊಡ್ತೀನಿ.
ನನ್ ಮಗ
ಯಾಕಂದರೆ ನನಗಿಂತ ಒಂದು ಹತ್ತು ನಿಮಿಷ ಮುಂಚೆ ಬಂದ ಅಷ್ಟೇ, ನಾನು ಜಲ್ದಿ ಬರೋಣ ಅಂದ್ಕೊಂಡಿದ್ದೆ.
ಓ, ಅದಕ್ಕೆ ಕಳಪೆ ಕೊಟ್ಟಿದ್ಯಾ?
ಇಲ್ಲ ಇಲ್ಲ, ನೀವು ಬಂದ್ ಬೇಗ ಬಂದು ಉಗ್ಸಿರೋದಕ್ಕೋಸ್ಕರ.
ಓ,
ಹೌದು, ಬೇಗ ಬಂದು ನನಗಿಂತ ಬೇಗ ಬಂದು ನನ್ನನ್ನು ಉಗಿಸ್ದಲ್ಲ, ಅದಕ್ಕೆ ನಿನ್ನನ್ನು ಕಳಪೆ ಕೊಡ್ತಾ ಇದ್ದೀನಿ.
ಫಸ್ಟ್ ನಾಮಿನೇಷನ್ ಅಲ್ಲ, ನಾ ಒಬ್ಬನಿಗೆ ಉತ್ತಮ ಕೊಟ್ಟಿದ್ದೀನಿ, ಕಳಪೆನೂ ಕೊಟ್ಟಿದ್ದೀನಿ. ಬಟ್ ಒಬ್ಬನ ನಾನು ನಾಮಿನೇಟೇ ಮಾಡಿಲ್ಲ. ಸೊ ಈ ಟೈಮ್ ನಾಮಿನೇಷನ್ ನನ್ನ ಮಗ ವಿನಯ್ಗೆ.
ಬಟ್ ಇಲ್ಲ, ನಾ ಆ ವಾರ ನಾನೇ ಹೋಗ್ತೀನಿ ಅನ್ಕೊಂಡಿದ್ದೆ. ಯಾಕಂದ್ರೆ ಫೈನಲ್ ತ್ರೀ ಬಂದು ನಾವು ಮೂವರು.
ಅದಕ್ಕೆ ನಾನೊಬ್ಬ ಚಿಕ್ಕ
ಇಲ್ಲ, ಬೇರೆಯವರೆಲ್ಲ ಇದ್ರಲ್ಲ.
ಯಾಕೆ ವಿನಯ್ ಯಾಕೆ ನಾಮಿನೇಟ್ ಮಾಡ್ತಾ ಇದ್ದೀರಾ?
ಹಾ, ಅದ ನಾ ಹೇಳಿದೇನಲ್ಲ, because ನಾ ಇದಕ್ಕೆ ಮುಂಚೆ ನಾ ಮಾಡಿಲ್ಲ. ಅಲ್ಲಿ ಅಲ್ಲಿನೂ ರೀಸನ್ ಕೊಡ್ತಾ ಇದ್ರಲ್ಲ, ಇವರೆಲ್ಲ ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ, ಅದರಲ್ಲಿ ನಾ ಇವಾಗ ಅವ್ರು ಕ್ಯಾಪ್ಟನ್ ಆಗಬಾರ್ದು ಅಂತ ರೀಸನ್ ಕೊಟ್ಟಿದ್ದಾರಲ್ಲ, ಆ ಟೈಪಲ್ಲಿ ಇಲ್ಲಿ ನಾ ಇವನ್ನ ಇದುವರೆಗೆ ನಾಮಿನೇಟ್ ಮಾಡಿಲ್ಲ, ಅದರಲ್ಲಿ ನಾಮಿನೇಟ್ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಸಿ, ಇದನ್ನ ಮಾತಾಡೋಂಗೆ ಇರಲಿಲ್ಲ ಅಲ್ವಾ ಬಿಗ್ ಬಾಸ್ ಮನೆ ಒಳಗೆ. ನಾನು ಯಾವತ್ತೂ ನಿಮ್ಗೆ ಯಾರನ್ನೂ ನಾಮಿನೇಟ್ ಮಾಡಿಲ್ಲ. ನೀವು ನನ್ನನ್ನು ಯಾರನ್ನಾದ್ರೂ ನಾಮಿನೇಟ್ ಮಾಡಿದ್ದೀರಾ ಯಾರಾದರೂ? ನಮ್ಮ ಗ್ರೂಪ್ನಲ್ಲಿ ಯಾರು ಯಾರೂ ನಾಮಿನೇಟ್ ಮಾಡ್ಕೊಂಡಿಲ್ಲ ಅನ್ಕೊಂತೀನಿ.
ನಾನು ರಕ್ಷಕ್ನ ಒಂದ್ಸತಿ ಮಾಡಿದ್ದೀನಿ, ಮೈಕಿನ ಒಂದ್ಸತಿ ಮಾಡಿದ್ದೀನಿ,
ಮೈಕಿನ ಒಂದ್ಸಲ ಅಲ್ಲ, ಫಸ್ಟ್ ಮಾಡಿದ್ದೆ ಮೈಕಿನ.
ಒಂದ್ಸತಿ ಅಲ್ಲ ಮೂರು ಸತಿ ಮಾಡಿದ್ದೀನಿ ಮೈಕಿನ.
ಏ ಇಲ್ಲ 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 ಹಾ
ಬಿಗ್ ಬಾಸ್ನಲ್ಲಿ ಫಸ್ಟ್ ವೆರಿ ಫಸ್ಟ್ ನಾಮಿನೇಷನ್ನೇ ಮೈಕಿ.
ನಾನೇ
ನಾನು ಮಾಡಿದ್ದು.
ಫಸ್ಟು ಅಕ್ಕ ತಮ್ಮನ್ನೇ ನಾಮಿನೇಟ್ ಮಾಡಿ ಫಸ್ಟ್ ವಾರ ನನಗೆ ಒಂದು ಇದು ಬಂದಿದ್ದು ನಾಮಿನೇಟ್.
ಬಟ್ ನಾನು ವಿನಯ್ನ ಮಾಡಿಲ್ಲ, ವಿನಯ್ ನನ್ನ ಮಾಡಿಲ್ಲ, ರಕ್ಷಕ್ಕೂ ನನ್ನ ಮಾಡಿಲ್ಲ.
ನಾನು ರಕ್ಷಕ್ನೂ ಮಾಡಿಲ್ಲ, ನಾನು ಮೈಕಲ್ನೂ ಮಾಡಿಲ್ಲ,
ಹ್ಮ್ ಮೈಕ್
ನಾವೆಲ್ಲ ಒಂದು ಗುಂಪಲ್ವಾ, ಅದಕ್ಕೋಸ್ಕರ.
ಸ್ನೇಹಿತನೂ ಮಾಡಿಲ್ಲ, ಈಶಾನಿನೂ ಮಾಡಲಿಲ್ಲ.
ಗುಂಪುಗಾರಿಕೆ, ನಾನು ಸ್ನೇಹಿತನ ನಾಮಿನೇಟೇ ಮಾಡಿಲ್ಲ.
ಮೈಕಲ್ ಹೇಳಿ, ಯಾರು ಬೇಗ?
ಕಳಪೆ ಉತ್ತಮ.
ಆ ಕಳಪೆ ಉತ್ತಮ. ನಾ ಉತ್ತಮ ನಾ ರಕ್ಷಕ್ ಕೊಡ್ತೀನಿ, ಯಾಕಂದ್ರೆ ರಕ್ಷಕ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾನೆ ಈ ಇವೆಂಟ್ನ, ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾನೆ ಕೂಡ. ಆ, ಆ? ನೀ ಏನೇನೋ ಮಾಡ್ತಾ ಇದೀಯ ಗುರು.
ಬಿಟ್ಟು ಹೇಳ್ದೆ ಮಚ್ಚ.
ಪೂಜಾ ಮಾಡಿದ ಆ, ಕಳಪೆ ಯಾರಿಗೆ ಕೊಡಬೇಕು? ನಮ್ಮ ನಾ ಕಳಪೆ ನಾನು ನಮ್ರತಾಗ ಕೊಡ್ತೀನಿ, ಯಾಕೆಂದ್ರೆ ಅವರೇ ಕೇಳ್ತಾ ಇದ್ದಾರೆ. ಆ್ಯಂಡ್ ಒಬ್ರು ಅವರೇ ಕಳಪೆ ಅಂತ ಅವ್ರು ಕೇಳಿದ್ರೆ ಅವ್ರು ಆಲ್ರೆಡಿ ಗಿವ್ ಅಪ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಅದರಲ್ಲಿ ಅವ್ರಿಗೆ ಕೊಡ್ತಾ ಇದ್ದೀನಿ.
ಏಯ್, ಬಿಗ್ ಬಾಸ್ ಮನೆಯಲ್ಲಿ
ಏನಿಲ್ಲ.
ಏ ಉತ್ತಮ ನನಗೆ
thank you, it was fun, ಒಂಥರ ಮಜಾ ಇತ್ತು. ಬಟ್ ಇಲ್ಲಿ ಏನೇ ಆಗಿದ್ರು ತಮಾಷೆಗೋಸ್ಕರ.
ಜಸ್ಟ್ ಫಾರ್ ಫನ್ ಅಷ್ಟೇ.
ಸೊ ಯಾರು ಏನು ಬೇಜಾರು ಮಾಡ್ಕೊಂಬೇಡಿ, ನೋಡ್ತಾ ಇರೋ ನೀವುಗಳನ್ನು ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಏನೇ ಇದ್ರೂ ಅದೆಲ್ಲ ಬಿಗ್ ಬಾಸ್ ಮನೆ ಒಳಗೆ ಆಡ್ತಾ ಇದ್ದಿದ್ದ ಆಟ. ಆ್ಯಂಡ್ ನಾವೇನೇ ಮಾತಾಡ್ತಿದ್ರು ಆ ಮನೆ ಒಳಗಡೆ ಇದ್ದಿದ್ದಂಥ ಮಾತುಗಳು ಹೊರಗಡೆ ಬಂದಮೇಲೆ ಎಲ್ಲರೂ ಅವ್ರವ್ರ ಲೈಫ್ನಲ್ಲಿ ಬ್ಯುಸಿ ಇದ್ದಾರೆ. ಆ್ಯಂಡ್ ಎಲ್ಲರೂ ಬ್ಯುಸಿ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಏ ಇವರು ಗಿಚ್ಚಿಗಿಲಿ ಹೋಗಿದಾರಲ್ಲ ಇವರು ಗಿಚ್ಚಿಗಿಲಿಗೆ ನನಗೆ ನನ್ನ ದೊಡ್ಡಣ್ಣ ಆದ ಪ್ರತಾಪ್ ಅವ್ರು ಹೋಗಿದ್ದಾರೆ. ಎಲ್ಲರೂ ಅವ್ರಿಗೆ ಆ, ಏನು ಸಪೋರ್ಟ್ ಮಾಡಿ. ಮತ್ತು ನನ್ನ ನನ್ನ ಅಕ್ಕ ಆದಂಥ ಈಶಾನಿ ಅವ್ರು ಹೋಗಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ನನ್ನ ಇನ್ನೊಬ್ರು ಅಣ್ಣ ದೊಡ್ಡಣ್ಣ ಆದಂಥ ತುಕಾಲಿ ಅವ್ರು ಹೋಗಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ಗಿಚ್ಚಿಗಿಲಿಗಿಲಿ ನೋಡಿ ಗಿಚ್ಚಿಗಿಲಿಗಿಲಿ ಆಗ್ಬಿಡಿ.
ಇವತ್ತು ಆ್ಯಕ್ಚುಲಿ ಇದು ನಾವು ಬಿಗ್ ಬಾಸಲ್ಲಿ ಇದ್ದಾಗ ಡಿಸ್ಕಸ್ ಮಾಡಿದಂಥ ಪ್ಲ್ಯಾನ್. ಆ್ಯಕ್ಚುಲಿ ಇದು ಡ್ರೀಮ್ ಆಗೇ ಉಳಿದೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಇದು ಸಾಧ್ಯ ಆಯಿತು ಆ್ಯಂಡ್ we all enjoyed. ಅಂದರೆ ಅಷ್ಟು ಪ್ರೀತಿ ಸಿಗುತ್ತೆ ಅಂತ ನಾವು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಜನ ಆ ಥರ ಮ್ಯಾಡ್ನೆಸ್ ನಾನು ನಾನು ನನ್ನ ಜೀವನದಲ್ಲಿ ನೋಡಿದ್ದು ಫಸ್ಟ್ ಟೈಮು. ಆ್ಯಂಡ್ ಆಲ್ಸೋ ಇಡೀ ದಿನ ನಮ್ಮ ಜೊತೆ ಇದ್ದ ಸುದ್ದಿ ಸೈಕಲ್ಗೆ thank you so much and all the best ಕೂಡ ನಿಮಗೂ ಕೂಡ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ್ದು ಸುದ್ದಿ ಸೈಕಲ್ ತುಂಬ ಫಾಸ್ಟಾಗಿ ಗ್ರೋ ಆಗ್ತಿದೆ ಆ್ಯಂಡ್ ರೀಚ್ ಇರ್ಬೋದು, ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಂಡ್ I was ಯಾರಿದು, ಯಾವ ಪೇಜ್ ಇದು ಅಂತ ಅನ್ಕೋತಿದ್ದೆ, ಬಟ್ ಇವಾಗಲೇ ಗೊತ್ತಾಗಿದ್ದು ಸುದ್ದಿ ಸೈಕಲ್ ಅಂತ. ಸೊ ಆಲ್ the best, ತುಂಬ ಒಳ್ಳೇದಾಗಲಿ. ಆ್ಯಂಡ್ ಆಲ್ಸೋ ನಮ್ಮ ಜೊತೆ ನೀವು ಕೂಡ ಡೇನ ಎಂಜಾಯ್ ಮಾಡಿದಿರಾ ಅಂತ ಅನ್ಕೋತೀನಿ. Thank you guys.
Actually ನಮ್ಮ ಹೇಳ್ದಂಗೆ ಇದು ತುಂಬ ಫಸ್ಟ್ ಪ್ಲ್ಯಾನ್ ಮಾಡಿದಂಥ ಒಂದು ಈವೆಂಟ್. ಚಾಮುಂಡಿ ಬೆಟ್ಟಕ್ಕೆ ಬರಬೇಕು, ಮಧ್ಯದಲ್ಲಿ ಸ್ನೇಹಿತನ ಇಳಿಸ್ಬಿಟ್ಟು ಬಸ್ನಲ್ಲಿ ಹತ್ತಿಸ್ಬೇಕು ಅಂತಿದ್ವಿ ಮಂಡ್ಯನಲ್ಲಿ, ಬಟ್ ಅವ್ನು ಬರಲಿಲ್ಲ.
ಅವ್ನು ಬರಲೇ ಇಲ್ಲ, ಬರಲಿಲ್ಲ.
ಸೊ ಅದೊಂದು ಆಸೆ ಉಳ್ಕೊಂತು. ಬಟ್ ಇವತ್ತು ನೋಡಿದಂಥ ಕ್ರೌಡ್ ಸೂಪರ್ಬ್ ಕ್ರೌಡ್. ಆ್ಯಂಡ್ ಸಾಕಷ್ಟು ಜನಕ್ಕೆ ಸಾರಿ ಕೇಳಬೇಕು, ಎಲ್ಲರನ್ನೂ ಮೀಟ್ ಮಾಡೋದಕ್ಕಾಗಲಿಲ್ಲ. ಕ್ರೌಡ್ ಅಷ್ಟು ರಶ್ ಇತ್ತು, ತಳ್ಳಾಟಗಳು ಜಾಸ್ತಿ ಆಯಿತು. ಇಲ್ಲಾಂದಿದ್ರೆ ಪ್ರತಿಯೊಬ್ಬರನ್ನೂ ಮೀಟ್ ಮಾಡಿ thanks ಹೇಳಿ ಹಗ್ ಮಾಡಿ ಒಂದು ಫೋಟೋ ಇಡ್ಸ್ಕೋಬೇಕು ಅಂತಲೇ ಎಲ್ಲರೂ ಬಂದಿದ್ದು ನಾವು. ಬಟ್ ಅಲ್ಲಿ ಕ್ರೌಡ್ ಜಾಸ್ತಿಯಾಗಿ ತಳ್ಳಾಟ ಆದಾಗ ಒಬ್ರಿಗೂ ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟು ಬಂದ್ವಿ. ದಯವಿಟ್ಟು ಕ್ಷಮಿಸಿ, ಮತ್ತೆ ಬರ್ತೀವಿ, ಆರಾಮಾಗಿ ಒಂದು ಒಳ್ಳೆ ಇವೆಂಟ್ ಆರ್ಗನೈಸ್ ಮಾಡ್ತೀವಿ. ಒಬ್ಬೊಬ್ಬರೇ ಮಾತಾಡ್ಸೋಣ ಆ್ಯಂಡ್ ತಪ್ಕೊಂಡು ಒಂದು ಫೋಟೋ ಇಡ್ಸ್ಕೊಳ್ಳೋಣ. Thank you so much. And ಇಡೀ ದಿನ ನಮ್ಮ ಜೊತೆಯಲ್ಲಿ ಸುದ್ದಿ ಸೈಕಲ್ ಇದ್ದರು ಆ್ಯಂಡ್ ಸಾಕಷ್ಟು ಪ್ರತಿಯೊಂದು ಈವೆಂಟ್ಸೂ ಕವರ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ because ಇದೆಲ್ಲ ಒಂದು ಮೆಮರಿ. ಅದು ಸುದ್ದಿ ಸೈಕಲ್ನಲ್ಲಿರುತ್ತೆ ಅಂದರೆ ಯಾವಾಗ ಬೇಕಾದ್ರೂ ತೆಗೆದು ನೋಡ್ಕೊಳ್ಬೋದು. Suddi Cycle, all the best.
Okay, so ತುಂಬ ಒಂದು ಕ್ರೇಜಿ ಡೇ ಇತ್ತು. ಇಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ್ಯಂಡ್ ನಾನು ನೋಟಿಸ್ ಮಾಡಿದ್ದೀನಿ ಕೂಡ, ಈ ರಿಪೋರ್ಟರ್ಸ್ ಕೂಡ ತುಂಬ ಕಷ್ಟಪಟ್ಟು ಆ ಕ್ರೌಡಲ್ಲಿ ಕವರ್ ಮಾಡ್ತಾಯಿದ್ರು. ಸೊ ಹೋಪ್ಫುಲಿ ನೀವು ಈ ದಿನ ನಮ್ಮ ಜೊತೆ ಎಂಜಾಯ್ ಮಾಡಿದ್ದೀರಾ. So best of best wishes from Michael to Suddi Cycle, all the best.
ತುಂಬ ಖುಷಿ ಆಯ್ತು ಇವತ್ತು ಮೈಸೂರಿಗೆ ಬಂದು ಚಾಮುಂಡಿ ಬೆಟ್ಟಕ್ಕೆ. ನಿನ್ನೆ ನೈಟ್ ಸಡನ್ನಾಗೆಲ್ಲ ಪ್ಲ್ಯಾನ್ ಆಗಿ ತಿರ್ಗಾ ಶಿಫ್ಟ್ ಆಗಬೇಕಿತ್ತು, ಅಂದರೆ ಒಂಬತ್ತನೇ ತಾರೀಕಿಗೆ ಚೇಂಜ್ ಆಗಬೇಕಿತ್ತು. ನಾವು ನಾಲ್ಕು ಜನ ಬಂದಿದ್ದು, ಮೀಟ್ ಆಗಿದ್ದು, ಎಲ್ಲರೂ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ದು, ಎಲ್ಲರನ್ನ ಫ್ಯಾನ್ಸ್ಗಳನ್ನ ಮೀಟ್ ಆಗಿದ್ದು, ಮತ್ತು ಎಲ್ಲ ಪೊಲೀಸ್ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಅಲ್ಲೆಲ್ಲರೂ ನಮ್ಮ ಪ್ರೊಟೆಕ್ಟ್ ಮಾಡಿದ್ರು, ಮತ್ತು ಹೊರಗಡೆ ಗಾರ್ಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ thanks. ಮತ್ತು ಎಲ್ಲರೂ ಬಂದವ್ರಿಗೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಜನದ ಹತ್ರ ಫೋಟೋ ಇಟ್ಸ್ಕೊಳಕ್ಕಾಯಿತು, ಇನ್ನೊಂದಷ್ಟು ಜನದ ಹತ್ರ ಆಗಿಲ್ಲ. ನೀವೆಲ್ಲರೂ ನೋಡಿರ್ತೀರ ಕ್ರೌಡ್ ಹೇಗಿತ್ತು ಅನ್ನೋದು. Thank you so much ಎಲ್ಲರೂ ಬಂದಿದ್ದಕ್ಕೆ. ಮತ್ತು ಎಲ್ಲ ಸುದ್ದಿ ಸೈಕಲ್ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜು ಇದೆ, ಅವ್ರನ್ನೆಲ್ಲ ಫಾಲೋ ಮಾಡಿ. Thank you.
Yes, finally Bigg Boss ಮಂದಿ ಜೊತೆ ಸುದ್ದಿ ಸೈಕಲ್ ಇವತ್ತು ಇಡೀ ದಿನ ಇತ್ತು. ತುಂಬಾನೇ ಎಂಟರ್ಟೈನಿಂಗ್ ಆಗಿತ್ತು, ಫ್ಯಾನ್ಸ್ ಜೊತೆ ಆಗಿರ್ಬೋದು, ಹಾಗೆ ಬಿಗ್ ಬಾಸ್ನ ನಾಮಿನೇಷನ್ ಪ್ರಕ್ರಿಯೆನ ನಾವು ಮತ್ತೆ ಇಲ್ಲಿ ಕ್ರಿಯೇಟ್ ಮಾಡಿರೋದು, ಹಾಗೆ ಒಂದಷ್ಟು ಫನ್ ಗೇಮ್ಸ್ ತುಂಬಾನೇ ಚೆನ್ನಾಗಿತ್ತು. ಸೊ ಮತ್ತಷ್ಟು ಇದೇ ಥರದ ವಿಡಿಯೋಸ್ಗಳಿಗಾಗಿ ಸುದ್ದಿ ಸೈಕಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ.